JDSನ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಚುನಾವಣಾ ಪ್ರಕ್ರಿಯೆಗೆ ಮತಯಾಚನೆಗೆ ಅಡ್ಡಿಪಡಿಸಿದ್ದಲ್ಲದೆ ಈ ವಯಸ್ಸಾದ ವ್ಯಕ್ತಿಯ ಕಾಲ ಮೇಲೆ ಕಲ್ಲೆತ್ತಾಕಿದ್ದಾರೆ.
ಹಾಂ, ಮಾತಾಡೋಣ. ರಕ್ತ ಎಲ್ಲ ಬಂದು
ಈ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ನಿಜವಾದ ಬಣ್ಣ ಬಯಲಾಯ್ತಾ ಇದೆ ಜನತಾದಳದವರು. ಈ ಗೂಂಡಾಗಿರಿ ಮೂಲಕ, ಈ ದಬ್ಬಾಳಿಕೆ ಮೂಲಕ, ನಮ್ಮ ಕಾರ್ಯಕರ್ತರ ಮೇಲೆ ಎದುರಿಸೋದ್ರ ಮೂಲಕ ಈ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಅಶಾಂತಿ ಉಂಟು ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಇದು ಯಾವತ್ತೂ ನಾವು ಸೊಪ್ಪಾಕೋದಿಲ್ಲ, ಇಂಥ ಯಾವುದೇ ಗೊಡ್ಡು ಬೆದರಿಕೆಗೂ ಎದುರುದಿಲ್ಲ. ಏನು ನಮ್ಮ ಕಾರ್ಯಕರ್ತರಿಗಾಗಿದೆ ನೋವು, ತತ್ಕ್ಷಣವೇ ನಾವು ಪೊಲೀಸ್ ಠಾಣೆಗೆ ಹೋಗಿ ಅಪರಾಧಿಗಳನ್ನು ಶಿಕ್ಷಿಸುವವರೆಗೂ ಕೂಡ ನಾವು ಪೊಲೀಸ್ ಸ್ಟೇಷನಲ್ಲೇ ಕೂರ್ತೀವಿ. ಇಂಥ ದಬ್ಬಾಳಿಕೆ ದೌರ್ಜನ್ಯವನ್ನು ನಮ್ಮೆಲ್ಲ ಪಕ್ಷದ ಮುಖಂಡರು ಕೂಡ ಖಂಡಿಸ್ತೀವಿ. ಇದು ಯಾವಕ್ಕೂ ನಾವು ಸೊಪ್ಪಾಕೋದಿಲ್ಲ, ಇದು ಯಾವಕ್ಕೂ ನಾವು ಅಧೈರ್ಯಗೆಡೋದಿಲ್ಲ. ಈ ಗೂಂಡಾ ರಾಜಕೀಯ ಪಕ್ಷ ಏನಿದೆ JDS, ಅದನ್ನ ಈ ಪ್ರಕರಣದ ಮೂಲಕನೇ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಮನೆಗೆ ಕಳಿಸ್ತಕ್ಕಂಥ ಸಂದರ್ಭ ಇವತ್ತು ಉಂಟಾಗದೆ ಅಂತಕ್ಕಂಥದ್ದನ್ನ ನಮ್ಮೆಲ್ಲ ಲೋಕಸಭಾ ಕ್ಷೇತ್ರದ ಪಕ್ಷಾತೀತ ಜನತೆಯಲ್ಲಿ, ಶಾಂತಿಪ್ರಿಯ ಜನತೆಯಲ್ಲಿ, ನಮ್ಮ ನಾಯಕರ ಪರವಾಗಿ, ನಮ್ಮೆಲ್ಲ ಜಿಲ್ಲೆಯ ಪರವಾಗಿ ನಾನು ವಿನಂತಿ ಮಾಡ್ತಾ ಇದ್ದೀನಿ.
ಅವ್ರ ಗಾಡಿ ಹತ್ರ ಬಂದಮೇಲೆ ಏಕಾಏಕಿ ನಾಲ್ಕು ಜನ ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು. ನಮ್ಮ ತಂದೆ ಕುಂತಿದ್ರು, ಕುಂತಿದವ್ರಿಗೆ ಬಂದು ಕಲ್ಲು ಎತ್ತಾಕಿದ್ರು.
ಈ ಕಡೆ ಯಜಮಾನ್ರೆ, ಈ ಕಡೆ ಬನ್ನಿ ಯಜಮಾನ್ರೆ.
ಕುಂತಿದವ್ರಿಗೆ ಕಲ್ಲು ಎತ್ತಾಕಿದ್ರು. ನನಗೆ ದೊಣ್ಣೆ ಇಲ್ಲೆಲ್ಲ ಹೊಡೆದು ಇಲ್ಲೆಲ್ಲ ಏಟಾಗಿದೆ, ಇಲ್ಲೆಲ್ಲ ಇಲ್ಲೆಲ್ಲ ಕಲ್ಲು ಎತ್ತಾಕಿದ್ರು.
ತಿರುಗು ಹಿಂದೆ ತಿರುಗು.
ನಾನು ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡೋದೆ, ಇವ್ರು ಸಿಗಾಕೊಂಡ್ಬಿಟ್ರು, ಅವ್ರಿಗೂ ಕಲ್ಲು ಎತ್ತಾಕಿದ್ರು.
ಅವರೆಲ್ಲ ದಳದವರು.
ಇಲ್ಲ, ನಮ್ದು ASI ಬರ್ತಾರೆ, ನಮ್ಮ ASI ಬರ್ತಾ ಇದ್ದಾರೆ.
ಎಷ್ಟೊತ್ತಾದ್ರೂ ಹಿಡ್ಕೊಂಬರ್ಬೋದು, ಹಿಡ್ಕೊಂಬರ್ಬೋದು. ಎಷ್ಟೊತ್ತಾದ್ರೂ ಹಿಡ್ಕೊಂಬರ್ಬೋದು.
ನಾನೇ ಕ್ಯಾನ್ವಾಸ್ ಮಾಡಿಸ್ತಾ ಇದ್ದೆ 8 ಗಂಟೆ ಟೈಮಲ್ಲಿ. ಅವನು ತಡೆಯೋಕ್ಕೆ ಆಯ್ತಲ್ಲ, ಅವನು ಶುರು ಮಾಡೋದಕ್ಕೆ 8-10 ಜನ ದಳದ ಕಾರ್ಯಕರ್ತರು ಏಕಾಏಕಿ ಕಲ್ಲೆಸೆಯೋದು, ಪಂಚೆಸೆಯೋದು, ದೊಣ್ಣೆ ತಗೊಬರೋದು.
ಈಗ ನಾವು ನಮ್ಮ ಅಕ್ಕರು ನಮ್ಮ ಅಮ್ಮರು ಇಬ್ಬರು ಇದ್ದಾರೆ. ನಾಳೆ ಬಂದು ಅಲ್ಲಿ ನೀವೇ ಎನ್ಕ್ವೈರಿ ಮಾಡಿ ನೋಡಿ, ಪೂರ ಹಂಚೆಲ್ಲ ಹೊಡೆದಾಕಿದ್ದಾನೆ ಕಲ್ಲು ಎಸ್ತಿ.
ಊರಿನ ಜನ ಅಪೋಸ್ ಮಾಡಿದ್ದಾರೆ ಮೇಡಮ್. ಇಡೀ ಊರಿನ ಜನ ಅಪೋಸ್ ಮಾಡಿದ್ದಾರೆ. ಅಪೋಸ್ ಮಾಡಿದ್ರು ಕೂಡ ಅವನು ಬಿಟ್ಟಿಲ್ಲ, ಓಡಾಡ್ಸಿದ್ದಾರೆ.
ಇಲ್ಲ ಮೇಡಮ್, ಮನೆಯಲ್ಲಿ ಮಹಿಳೆಯರಿಗೆ ಅಲ್ಲ ಹೊಡಿತಾ ಇದಾರಂತೆ ಕಲ್ಲ.
ಅಟೆಂಡ್ ಮಾಡಿಸ್ಕೊಡ್ತೀನಿ ಸರ್, ನಾನು ಖಂಡಿತವಾಗಿ ಮಾಡಿಸ್ಕೊಡ್ತೀನಿ. ಸಬ್ ಇನ್ಸ್ಪೆಕ್ಟರ್ ವಿಲೇಜ್ ಕಳಿಸಿದ್ದೀನಿ. ನಮ್ಮ ಸಬ್ ಇನ್ಸ್ಪೆಕ್ಟರ್ ಹೋಗಿದ್ದಾರೆ, ಹೋಗಿದ್ದಾರೆ, ನಮ್ಮ ಸಬ್ ಇನ್ಸ್ಪೆಕ್ಟರ್ ಹೋಗಿದ್ದಾರೆ.
ನಾವು ಬರ್ತಾ ಇದೀವಿ ಆ ಮನೆ ಅವೆಲ್ಲ ನೋಡಕ್ಕೆ. ಬನ್ನಿ, ಇಮಿಡಿಯೇಟ್ ಆಗಿ ಅವ್ರನ್ನ ಅರೆಸ್ಟ್ ಮಾಡಿ, ಅಲ್ಲಿ ಇಲ್ಲ ಅಂದ್ರೆ ಅವ್ರ ಕುಟುಂಬದವ್ರು ಕರ್ಕೊಂಡ್ಬಂದು ಕುಣಿಸಿ ಬರ್ಲಿ, ಸರೆಂಡರ್ ಅಲ್ಲಿ ಅಮ್ಮ. ಈ ಘಟನೆ ಶಾಂತಿಪ್ರಿಯ KR ಪೇಟೆ ಜನರನ್ನ ಕೆರಳಿಸಿದೆ. KR ಪೇಟೆ ಒಂದು ರೀತಿಯ ಅತ್ಯಂತ ಮಂಡ್ಯ ಜಿಲ್ಲೆಯಲ್ಲಿ ಪ್ರಬುದ್ಧ ಮತದಾರರಿರ್ತಕ್ಕಂಥ ಕ್ಷೇತ್ರ. ಈ ರೀತಿಯ ಹಿಂಸಾಚಾರವನ್ನು CM ಲಿಂಗಪ್ಪನವ್ರ ಕಾಲದಿಂದಲೂ ಕೂಡ ಇದು ಸಹಿಸಿಲ್ಲ, SM ಲಿಂಗಪ್ಪನವ್ರ ಕಾಲದಿಂದ ಸಹಿಸಿಲ್ಲ, ಮುಂದಿನ ದಿನದಲ್ಲೂ ಇದು ಸಹಿಸಲ್ಲ.
SM.
ಈ ರೀತಿಯ ಹಿಂಸೆಗೆ ಇವರು ಮುಂದಾದರೆ ಅದಕ್ಕೆ KR ಪೇಟೆಯ ಪ್ರಬುದ್ಧ ಮತದಾರರು ಸೂಕ್ತ ಉತ್ತರವನ್ನು ಪಕ್ಷಾತೀತವಾಗಿ ನೀಡ್ತಾರೆ. ಬಹುಶಃ ನಾವು ಸಾರ್ವಜನಿಕ ಜೀವನದಲ್ಲಿ ಹಲವಾರು ವರ್ಷಗಳಿಂದ ಚುನಾವಣಾ ಸಂದರ್ಭದಲ್ಲಿ ಈ ರೀತಿ ಅಧಿಕಾರವನ್ನು ಚುನಾವಣೆ ಗೆದ್ದಿದ್ದೀವಿ ಅಂತಕ್ಕಂಥ ದುರಹಂಕಾರದಿಂದ ಅವ್ರ ಕಾರ್ಯಕರ್ತರು ಏನು ನಮ್ಮ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆನ, ದೌರ್ಜನ್ಯನ ಮಾಡ್ತಾ ಇದ್ದಾರೆ, ಇದು ಭಾಳ ದಿನ ಉಳಿಯೋದಿಲ್ಲ. ಇದಕ್ಕೆಲ್ಲ ಅಂತಿಮ ಇದೆ. ಸೋಲಿನ ಹತಾಶೆ ಈ ರೀತಿ ಅವ್ರಿಗೆ ದಿಕ್ತಪ್ಪಿಸ್ತಾ ಇದೆ. ಈ ಸೋಲಿನ ಹತಾಶೆಯಿಂದ ಈ ದಿಕ್ತಪ್ತಾ ಇರ್ತಕ್ಕಂಥ ಕಾರ್ಯಕರ್ತರನ್ನ ಮಾನ್ಯ ಶಾಸಕರು ಹತೋಟಿಲಿ ಇಟ್ಕೋಬೇಕು. ಸ್ಥಳೀಯ ಕಾರಣಕ್ಕೆ, ಸ್ಥಳೀಯವಾದ ವಿಚಾರಕ್ಕೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಅನ್ನೋ ಮಾಹಿತಿ ಬಂದಿದೆ. ಕಡಾಖಂಡಿತವಾಗಿ ಇದು ಸ್ಥಳೀಯ ಕಾರಣ ಅಲ್ಲ, ಇದು ರಾಜಕೀಯ ಕಾರಣನೇ. ರಾಜಕೀಯವಾಗಿ ಮತಯಾಚನೆ ಮಾಡಿದಂಥ ಸಂದರ್ಭದಲ್ಲೇ ಇದಾಗಿರೋದ್ರಿಂದ ಇದಕ್ಕೆ ಸ್ಥಳೀಯ ಕಾರಣದ ಲೇಪ ಹಚ್ಚೋಕೆ ಹೋಗ್ಬೇಡಿ ಶಾಸಕರೇ. ನಿಮ್ಮ ತಪ್ಪನ್ನ, ನಿಮ್ಮ ಲೋಪವನ್ನು, ನಿಮ್ಮ ಕಾರ್ಯಕರ್ತರು ಮಾಡ್ತಾ ಇರ್ತಕ್ಕಂಥ ಹಿಂಸಾಚಾರವನ್ನು ನೀವು ವಿನಮ್ರವಾಗಿ ಒಪ್ಕೊಳ್ಳಿ. ಮತ್ತೊಮ್ಮೆ ಈ ರೀತಿಯ ಘಟನೆ ಮರುಕಳಿಸದೇ ಇರ್ತಾರ ನಿಮ್ಮ ಹತೋಟಿಲಿ ಇಟ್ಕೊಳ್ಳಿ ನಿಮ್ಮ ಕಾರ್ಯಕರ್ತರನ್ನ. ಈ ತಾಲೂಕಿನ ಕ್ಷಮೆ ಯಾಚಿಸಬೇಕು ದಯಮಾಡಿ ಶಾಸಕರು. ಈ ರೀತಿಯ ಹಿಂಸಕ್ಕೆ ಇಲ್ಲ ಅಂತಂದರೆ ಇವರು ಇವರೇ ಕುಮ್ಮಕ್ಕು ಕೊಟ್ಟಿದ್ರು ಅನ್ನೋದು ರುಜುವಾತಾಗ್ತದೆ. ಈ ರೀತಿ ಗಲಾಟೆಗೆ, ಪ್ರಚೋದನೆಗೆ, ಸೋಲಿನ ಹತಾಶೆಯಿಂದ ಇವರೇ ಕುಮ್ಮಕ್ಕು ಕೊಟ್ಟಿರು ಅಂತ ಗೊತ್ತಾಗ್ತದೆ. ಈ ವಿಚಾರದಲ್ಲಿ ಇವರು ಕ್ಷೇತ್ರದ ಕ್ಷಮೆ ಯಾಚಿಸಬೇಕು. ಆಗಿರ್ತಕ್ಕಂಥ ಅನಾಹುತವನ್ನು ಸರಿಪಡಿಸಲಿಕ್ಕೆ ಏನು ಮಾಡಬೇಕು ಮಾಡಬೇಕು. ಮುಂದಿನ ದಿನದಲ್ಲಿ ಶಾಂತಿಯುತವಾದ ವಾತಾವರಣ ಕ್ರಿಯೇಟ್ ಮಾಡಬೇಕು ಅಂತಕ್ಕಂಥದ್ದನ್ನು ಒಬ್ಬ ಜನಪ್ರತಿನಿಧಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ.